ಹಂಗಾದ್ರೆ ವಾಣಿಜ್ಯ ಮಂಡಳಿ ಒಂದು ದೊಡ್ಡ ಸಂಸ್ಥೆ, ನಮ್ಮ ಮೂಲಕ ಹೋದಾಗ ನಾವು ಚರ್ಚೆ ನೋಡಿ, ಈಗ ಮಹಿಳಾ ಆಯೋಗ ಕೊಟ್ಟಾಗ ನಾವು ಸ್ಪಂದಿಸ್ತೀವಿ, ಆ ಮೂಲಕ ನಾವು ಹೋದ್ರೆ ನಮಗೂ ಬೆಲೆ ಇರುತ್ತೆ. ಸರ್ಕಾರ ಒಂದು ಗಟ್ಟಿಯಾದ ನಿಲುವು ತಗೋಬೇಕು ಅಂದರೆ ಗಟ್ಟಿಯಾದ ನಿರ್ಧಾರಗಳನ್ನು ಸರ್ಕಾರಕ್ಕೆ ಪ್ರಪೋಸಲ್ ಕೊಡಬೇಕು. ಹೆಂಗೆ ಕೊಡಬೇಕು? ಅದು ಕೂಲಂಕುಷ ಚರ್ಚೆ ಮಾಡಿ ನಮ್ಮಲ್ಲಿ ಇಂಡಸ್ಟ್ರಿ ಎಲ್ಲ ವಲಯ ಸದಸ್ಯರು ಕರೆಸಿ ಕೂರಿಸಿ ಮಾತಾಡಿಸಿ ಮುಖ್ಯಮಂತ್ರಿ ನಿಯೋಗ ಹೋದಾಗ ಒಂದು ಏನೋ ಒಂದು ಗಟ್ಟಿಯಾದ ನಿರ್ಧಾರ ಬರುತ್ತೆ ಅಂತ ನನ್ನ ಅನಿಸಿಕೆ. ಯಾಕಂದರೆ ನೋಡಿ, ಇವಾಗ ಒಂದು ಸ್ಟ್ರಾಂಗ್ ಪ್ರಪೋಸಲ್ ಒಂದು ಚೆನ್ನಾಗಿದೆ, ಅದ್ರಲ್ಲಿ ಒಂದು 500 ಒಂದು ಲೆಟರ್ ಕೊಟ್ಟಿದೆ, ಅದ್ರಲ್ಲಿ ಓದಿದೆ ನಾನು. ಹಿರಿಯ ನಮ್ಮ ರಿಟೈರ್ಡ್ ಜಡ್ಜ್, ಸುಪ್ರೀಂ ಕೋರ್ಟ್ ಇರ್ಬೋದು, ಹೈಕೋರ್ಟ್ ಇರ್ಬೋದು, ಆ ಕಮಿಟಿ ಫಾರ್ಮೇಷನ್ ಮಾಡಿ ಅದು ಸರ್ಕಾರದ ನಿಯೋಗ ಹಾಕಿ ಆ ಕಮಿಟಿ ಮೆಂಬರ್ಸ್ ಯಾರು ಅಂದ್ರೆ ಚಿತ್ರರಂಗದ ಸ್ವಲ್ಪ ಜನ ಪಬ್ಲಿಕ್. ಯಾಕಂದರೆ ಇದೆಲ್ಲ ಹಗರಣಗಳು ಬರೀ not only happening in film industry, ಬೇರೆ ಕಾರ್ಪೊರೇಟ್ ಕಂಪ್ನಿಗಳು ಆಗುತ್ತೆ, ಬೇರೆ ಸಂಘ ಸಂಸ್ಥೆಗಳಲ್ಲೂ ಆಗುತ್ತೆ, ಫ್ಯಾಕ್ಟ್ರಿಗಳಲ್ಲೂ ಆಗುತ್ತೆ, ಆಮೇಲೆ ದೊಡ್ಡ ದೊಡ್ಡ ಮಲ್ಟಿನ್ಯಾಷನಲ್ ಕಂಪ್ನಿಗಳಲ್ಲೂ ಆಗುತ್ತೆ, ಮಾಧ್ಯಮಗಳಲ್ಲೂ ಆಗತ್ತೆ. ಇಲ್ಲ ಅಂತ ನಾನು ಹೇಳಲ್ಲ, ಎಲ್ಲಿ ಬೇಕಾದ್ರೂ ಇದಾಗುತ್ತೆ. ಯಾಕಂದರೆ ಇದೆಲ್ಲ ಕಾಮನ್. ಅಂದರೆ ಇದನ್ನು ತಡೆಗಟ್ಟಬೇಕು ಅಂದರೆ ಗಟ್ಟಿಯಾದ ಒಂದು ಕಾನೂನು ಬೇಕು. ಈಗ ಬರೇ ನೀವು ಚಿತ್ರರಂಗದಲ್ಲೇ ಚಿತ್ರರಂಗ ಬಿಟ್ಟು ಬೇರೆ ಕಡೆ ಎಲ್ಲ ಆಗ್ತಾ ಇಲ್ವಾ? ಅದನ್ನೇ ರಮೇಶ್ ಅವರು ಅಂದ್ರೆ ಕ್ಲಿಯರ್ ಆಗಿ ಹೇಳಿದ್ದಾರೆ, ಬೇರೆ ಕಡೆನೂ ಆಗತ್ತೆ, ಬರೀ ಚಿತ್ರರಂಗನ ಬಟ್ಟು ಮಾಡಿಬಿಡಿ, ಅದನ್ನು ಗಟ್ಟಿಯಾಗಿ ಇನ್ ಟೋಟಲ್. ಕೆಲವರು ಜನ ಇನ್ನು ಮೇಲೆ ಎಲ್ಲ ಜನ ಹೊರಗಡೆ ಬರ್ತಾರೆ, ಧೈರ್ಯ ಬರ್ತಾರೆ ನೋಡಿ ಹೇಳಿದ ಮೇಲೆ. ಇನ್ನು ಮೇಲೆ ಎಲ್ಲೆಲ್ಲಿ ಈಗ ಸಾಕಷ್ಟು ಉದಾಹರಣೆ ಆಗಿದೆ, ಗೌರ್ಮೆಂಟ್ ಆಫೀಸ್ಗಳಲ್ಲಿ ಆಗಿಲ್ವ ಹರಾಸ್ಮೆಂಟು, ಕಾರ್ಪೊರೇಟ್ ಕಂಪ್ನಿಗಳಾಗಿಲ್ವ, ಎಲ್ಲ ಪೇಪರ್ ಓದ್ತಾ ಇದ್ದೀವಲ್ಲ ನಾವು. ಈಗ ನಮ್ಮ ಇದಾಯಿತು ನಮ್ಮ ಕಾಲೇಜ್ಗಳಲ್ಲಿ, ಅದೇ ನಮ್ಮ ಮಹಿಳಾ ವೆಸ್ಟ್ ಬೆಂಗಾಲಲ್ಲಿ ಒಂದು ಮೆಡಿಕಲ್ ಸ್ಟೂಡೆಂಟಿಗೆ ಅತ್ಯಾಚಾರ ಆಗಿಲ್ವಾ? ಈಗ ಸರ್ಕಾರನೇ ಒಂದು ಗಟ್ಟಿ ನಿಂತುಕೊಂಡು ಲೈಫ್ ಇಂಪ್ರಿಸನ್ಮೆಂಟ್ ಕೊಡೋದೆಲ್ಲ ಮರಣದಂಡನೆ ಕೊಡೋಣ ಅಂತ ಆಗಿಲ್ವಾ? ಮೇಡಮ್ ಮಾಡಿದ್ದಾರೆ ಅಲ್ಲಿ ವೆಸ್ಟ್ ಬೆಂಗಾಲ್.
ಸರ್, ಈಗ ಇದೆಲ್ಲದರ
ಅದೇ ಥರ ಇಂಥ ಇನ್ಸಿಡೆಂಟ್ಗಳಿಗೆ ಒಂದು ಆಲ್ ಇಂಡಿಯಾ ಲೆವೆಲಲ್ಲಿ, ಸೆಂಟ್ರಲ್ ಗೌರ್ಮೆಂಟ್ ಲೆವೆಲ್ಲಿ, ಸ್ಟೇಟ್ ಗೌರ್ಮೆಂಟ್ ಲೆವೆಲ್ಲಿ ಒಂದು ಸ್ಟ್ರಿಂಜೆಂಟ್ ರೂಲ್ಸ್ ಮಾಡಬೇಕು. ಅಂತ ಇಮಿಡಿಯೇಟ್ ಆ್ಯಕ್ಷನ್ ತೊಗೊಳೋಂಥದ್ದು. ಸುಮ್ಮನೆ ಈ ಕಾನೂನು ನಮ್ಮ ಕಾನೂನಲ್ಲಿ ಪ್ರೊಲಾಂಗಿಂಗ್ ಇದೆ, 2 ವರ್ಷ 3 ವರ್ಷ, ಇದು immediate action to be taken on such people. ಅದಕ್ಕಂತ ಕಾನೂನು ಮಾಡಲಿ, ತೊಂದರೆ ಇಲ್ಲ. ಮಹಿಳೆ ಶೋಷಣೆ ಆಗೋದು ನಮ್ಮದು ಸಂಪೂರ್ಣ ವಿರೋಧ ಇದೆ. ಯಾರ ತೊಂದರೆ ಆದ ಪಕ್ಷದಲ್ಲಿ 24 ಅವರ್ಸ್ ವಾಣಿಜ್ಯ ಮಂಡಳಿ ಸ್ಪಂದಿಸುವಂಥ ಕೆಲಸ ನಾವು ಮಾಡೇ ಮಾಡ್ತೀವಿ. ನಾವೊಬ್ಬರೇ ಮಾಡಲ್ಲ, ನಮ್ಮ ಜೊತೆಗೂಡಿ ನಮ್ದೆಲ್ಲ ಅಂಗಸಂಸ್ಥೆಗಳು ಕೇಳಿಸಿ ಕೂಡಿ ಚರ್ಚೆ ಮಾಡಿ ಏನು ಮಾಡಬೇಕು ಅದು ಸಪೋರ್ಟ್ ಮಾಡೋಂಥ ಕೆಲಸ ನಾವು ಮಾಡೇ ಮಾಡ್ತೀವಿ.
ಸರ್, ಈಗ ಚೇತನ್ ಅವರು ಮಾಡಿರ್ತಕ್ಕಂಥ ಆರ್ಗನೈಸೇಷನ್ ಮತ್ತೆ ಅವ್ರು ಸಿಎಂಗೆ ಮನವಿ ಕೊಟ್ಟಿರುವಂತದ್ರ ಬಲ್ಲೆ ಎಲ್ಲೋ ಒಂದು ಚಿತ್ರೋದ್ಯಮದಲ್ಲಿ ಭಿನ್ನಾಭಿಪ್ರಾಯಗಳಿದೆಯಾ?
ತಮ್ಮ ರಿಕ್ವೆಸ್ಟು
ಅಂದ್ರೆ ಅವರೇ ನೇರವಾಗಿ ಹೋಗುವಂಥದ್ದು ಸೂಕ್ತ ಆಗಿರ್ಲಿಲ್ಲ ಅನ್ನೋಂಥ ರೀತಿಯ ಮಾತುಗಳು ಕೇಳಿ ಬರ್ತಾ ಇರುವಂತದ್ದು.
ಸರ್, ಯಾರು ಯಾವುದಕ್ಕೂ ನಾವು ತಲೆ ಕೆಡ್ಸ್ಕೊಳಲ್ಲ. ಚೇತನ್ ಒಬ್ಬ ನಟ, ಅವ್ರಿಗೇನು ಬೇಕೋ ಈ ಹಿಂದೆ ಕೂಡ ಭಾಳ ಹೋರಾಟಗಳನ್ನು ಮಾಡಿ ಏನೇನು ಮಾಡಿ ತಮಗೂ ಗೊತ್ತು. ಇದ್ರಲ್ಲಿ ಏನು ಅವರ ರೂಪುರೇಷೆ ಏನು, ಅವ್ರ ಫಂಕ್ಷನ್ಸ್ ಏನು, ಅವರ ಬೈಲಾಗಡೇನು, ಕಂಪ್ನಿ ಹೆಂಗೆ ಕಾನ್ಸ್ಟಿಟ್ಯೂಷನ್ ಆಗಿದೆ, ಅದು ರಿಜಿಸ್ಟರ್ಡ್ ಕಂಪ್ನಿ ಆರ್ not ನಮಗೇನು ಗೊತ್ತಿಲ್ಲ. ವಾಣಿಜ್ಯ ಮಂಡಳಿಗೆ ಚರ್ಚೆ ಮಾಡಿ ಮಾಡ್ಬೋದು, ಒಟ್ಟಿಗೆ ಹೋಗ್ಬೋದು. ಅದು ಮಾಡಿದ್ದು ಒಳ್ಳೆ ಕೆಟ್ಟ ಕೆಲಸ ಅಂತ ಹೇಳಲ್ಲ. ನಮ್ಮ ಜೊತೆ ಕೇಳಿದಾಗ ಗೊತ್ತಿಲ್ಲ. ನಾವು without knowing things how can I talk about him? ನಮ್ಗೆ ಗೊತ್ತೇ ಇಲ್ಲ. ಯಾರು ಏಕಾಏಕಿ ಹೋಗಿ ಮುಖ್ಯಮಂತ್ರಿ ಕೊಟ್ಟದ್ದು ಅವ್ರ ಜವಾಬ್ದಾರಿ, ಅದಕ್ಕೆ ಅವ್ರಿಗೆ ಕೇಳಿ, ನಮ್ಗೆ ಕೇಳಿ ನಾನೇ ಉತ್ತರ ಕೊಡಲಿ ಅದಕ್ಕೆ. ಬಟ್ ಅಲ್ಲಿ ಮಾತು ನಟೆ ನಟಿರೋ ನಮ್ಮವರು, ನಮ್ಮನೆ ಮಕ್ಕಳವರು, ನಮ್ಮ ಫ್ಯಾಮಿಲಿ ಮೆಂಬರ್ಸ್.
ಓಕೆ
ಅವ್ರು ತೊಂದರೆ ಆದ ಪಕ್ಷದಲ್ಲಿ ನಮ್ಮ ಹತ್ರ ಬಂದು ಏನಾರ ಆ ಥರ ತೊಂದರೆ ಆಗಿದೆ ಅಂತ ಹೇಳಿದ ಪಕ್ಷದಲ್ಲಿ ನಾವು any day the day ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದ ಕ್ಷಣದಿಂದನೇ ನಾವು ಅದು ಮುಂದುವರಿಯುವಂಥ ಕೆಲಸ ನಾವು ಮಾಡ್ತೀವಿ. ಆ್ಯಕ್ಷನ್ ತೊಗೊಳ್ಳೋಂಥ ಕೆಲಸ ಖಂಡಿತವಾಗ್ಲೂ ಮಾಡ್ತೀವಿ. ಅದರಲ್ಲಿ ಯಾವುದೇ ಥರ ಸಂಶಯ ಇಲ್ಲ. ಅದು ಎಲ್ಲರೂ ನಾವು ವಿರೋಧ ಇದ್ದೀವಿ. ಕಡಾಖಂಡಿತವಾಗಿ ಕಲಾವಿದರು ಸಪೋರ್ಟ್ ಮಾಡ್ತಾರೆ, ಆಮೇಲೆ ನಮ್ಮ ಸಂಬಂಧಪಟ್ಟ ದೊಡ್ಡ ದೊಡ್ಡ ನಿರ್ಮಾಪಕರು ಮಾಡ್ತಾರೆ, ಮಾಜಿ ಅಧ್ಯಕ್ಷರು ಮಾಡ್ತಾರೆ, ಚಿತ್ರರಂಗದ ಹಿರಿಯರಿದ್ದಾರೆ. ನಮ್ಮದೇ ಆದ ಒಂದು ಕಮಿಟಿ ಇದೆ, ನಮ್ಮದೇ ಒಂದು ಬೈಲಾ ಇದೆ, ನಮ್ಮದೇ ಒಂದು ಫಾರ್ಮೇಷನ್ ಇದೆ. ಸುಮ್ಮನೆ ಏಕಾಏಕಿ ನಾವು ಯಾರೋ ಒಬ್ಬ ವ್ಯಕ್ತಿ ಮಾಡಿದಾಗ ಸಡನ್ನಾಗಿ ಹೋಗಿ ಮಾತಾಡೋಕ್ಕೆ ನಾವು ತಯಾರಿಲ್ಲ.
ಸರ್, ಈಗ ಫೈನಲ್ ಎಷ್ಟು ಜನ ನಟಿಯರನ್ನ ಆಹ್ವಾನ ಮಾಡುವಂತ ಸಾಧ್ಯತೆಗಳಿದೆ, ಎಷ್ಟು ಜನ ನಟ ನಟಿಯರನ್ನ ಸಂಪರ್ಕ ಮಾಡುವಂಥದ್ದು, ಯಾವಾಗ ಸಭೆ ಆಗ್ಬೋದು ಅನ್ನೋದು?
ಸರ್, ಈಗ ಮ್ಯಾಕ್ಸಿಮಮ್ ಎಲ್ಲರಿಗೂ ಇನ್ವೈಟ್ ಮಾಡ್ತೀವಿ ಸ್ವಾಮಿ. ಎಲ್ಲ ಆಲ್ಮೋಸ್ಟ್ ಆಲ್ ನಾವು ಕರೆಯಂತ ಸ್ಪಂದಿಸುವಂಥ ಕೆಲಸ ಅವ್ರು ಮಾಡಬೇಕು. ವಾಣಿಜ್ಯ ಮಂಡಳಿಯಿಂದ ಈ ಮೂಲಕ ಕೇಳ್ಕೊಂತ ರಿಕ್ವೆಸ್ಟ್ ಮಾಡ್ಕೊಂಡು, ಇದು ಭಾಳ ಗಂಭೀರದ ವಿಚಾರ, ಸೂಕ್ಷ್ಮವಾದ ವಿಚಾರ, ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ ನಡೀತಾ ಇದೆ. ಅಕಸ್ಮಾತ್ ತಮ್ಮ ಸಲಹೆ ಸೂಚನೆಗಳು ಬಂದು ಕೂತು ತಮ್ಮ ಚರ್ಚೆ ಮಾಡಿದಾಗ ಅದನ್ನು ನಾವು ಒಂದು ಒಂದು ಗಟ್ಟಿಯ ನಿರ್ಧಾರ ತಗೊಂಡು ಸರ್ಕಾರಕ್ಕೆ ಮನವಿ ಕೊಡುವಂಥ ವಿಚಾರದಿಂದ ತಮಗೆಲ್ಲ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೀನಿ. ಎಲ್ಲ ನಟ ನಟಿಯರು ತಾವು ವಾಲಂಟ್ರಿ ಆಗಿ ವಾಣಿಜ್ಯ ಮಂಡಳಿ ನಾವು ಮಾಧ್ಯಮದ ಮೂಲಕ ತಿಳಿಸ್ತೀವಿ. ಆ ತಲುಪ್ಸಕ್ಕೆ ತಮಗೆ ತಲುಪಕ್ಕಾಗದೆ ಹೋದರೆ ಪರ್ಸನಲ್ ಇನ್ವಿಟೇಷನ್ ಹಿಡಿದಾರ, ಇದು ನಮ್ಮ ಮನೆ ಕೆಲಸ, ತಮ್ಗೆ ಆಗುವಂಥ ಕೆಲಸ, ಇನ್ನೊಬ್ಳು ಹೆಣ್ಮಕ್ಳು ಶೋಷಣೆ ಆಗೋಂಥ ವಿಚಾರ. ಇಂಥ ವಿಚಾರ ಬಂದಾಗ ತಾವು ವಾಲಂಟ್ರಿ ಆಗಿ ನಾವು ಒಂದು ಡೇಟ್ ಅನೌನ್ಸ್ ಮಾಡ್ತೀವಿ, ಸೋಮವಾರ ಅಥವಾ ಮಂಗಳವಾರ ಪ್ರೆಸ್ ಮೀಟಲ್ಲಿ, ಪ್ರೆಸ್ ಮೂಲಕ ಅಥವಾ ಮಾಧ್ಯಮದ ಮೂಲಕ. ಆ ಮೀಟಿಂಗ್ ತಾವೆಲ್ಲ ಅಟೆಂಡ್ ಮಾಡಿದ ಪಕ್ಷದಲ್ಲಿ ಮಹಿಳಾ ಆಯೋಗದವ್ರು ಬಂದಾಗ ಅದೊಂದು authenticated body, authenticated form by the government of Karnataka. ಆ ಬಾಡಿ ಮೂಲಕ ನಾವು ಹೋದಾಗ ಮೇಡಮ್ನವರು ಒಳ್ಳೆ very good able administrator madam Chaudhary madam ಅವ್ರಿಗೂ ಹೇಳಿದ್ದಾರೆ. ಅವ್ರ ಜೊತೆ ಚರ್ಚೆ ಮಾಡಿ ಆ ನಿರ್ಧಾರವನ್ನು ಸರ್ಕಾರಕ್ಕೆ ತಲುಪಿಸುವಂಥ ಕೆಲಸ ನಾವು ಮಾಡ್ತೀವಿ ಸರ್.
Thank you sir. Sir, ಇದಿಷ್ಟು ಏನಂತಂದ್ರೆ ಫಿಲಂ ಚೇಂಬರ್ನ ಅಧ್ಯಕ್ಷ NM Suresh ಅವರ ಮಾತಾಗಿರ್ತಕ್ಕಂಥದ್ದು. ಮಹಿಳಾ ಆಯೋಗದ ಪತ್ರ ಬಂದಿದೆ, ಸೊ ಅದಕ್ಕೆ ಸೂಕ್ತವಾಗಿ ಸ್ಪಂದಿಸುವಂತ ಕೆಲಸನ ನಾವು ಮಾಡ್ತೀವಿ ಅನ್ನುವಂಥ ನಿಟ್ಟಿನಲ್ಲಿ ಸಭೆಗೂ ಕೂಡ ಸಂಪೂರ್ಣವಾಗಿ ಸಿದ್ಧತೆಗಳು ನಡೆದಿದೆ ಅನ್ನುವಂಥ ಮಾತನ್ನು ಹೇಳಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಮಹಂತೇಶ್ ಜೊತೆ ಮಾಲ್ತೇಶ್ ಜಗ್ಗಿನ್, TV9 Bengaluru.